ಎಲ್ಲ ಬರ್ರಿ ಹಿಂದೆ ಚೂರು.
ಏನು ವಯಸ್ಸಣ್ಣ ನಿಮಗೆ?
ದಿನದಿಂದ ಇತ್ತ ನಿಮಗೆ?
ಹೋದ ತಿಂಗಳು ಎಲ್ಲ ಜೆರಾಕ್ಸ್ ಕೊಟ್ಕೊಂಡು ಸರಿ ಹೋಯ್ತು ಹೋಗು ಅಂತಂದ್ರು. ಈ ತಿಂಗಳು ಅಕ್ಕಿ ತಗೊಳಕ್ ಹೋಗಿದ್ದಕ್ಕೆ ಇಲ್ಲ, ಕ್ಯಾನ್ಸಲ್ ಆಗಿದೆ.
ಹ್ಯಾಂಡಿಕ್ಯಾಪ್.
ಕೊಡಮ್ಮ. ಇದು ಮೊದಲಿದ್ದಿದ್ದ ಇದು
ಈಗ I T ಇದು I T payer ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಆಗಿದೆ ಸರ್. ಇದೆ ಇದನ್ನ ಈ ಥರ
ಇನ್ನೊಬ್ಬರು ಯಾರಮ್ಮ?
ಯಾವ ಕಾರಣದಿಂದ ಹಿಂದೆ ಪಡೆದವ್ರಂತೆ? ಯಾವ ಕಾರಣದಿಂದ ಹಿಂದೆ ಪಡೆದವ್ರೆ? ಏನ್ ಮಾಹಿತಿ ಕೊಟ್ಟಿಲ್ಲ?
ಜರಮ್ ಜರಮ್ ದಾರಿ ಬಿಡು. ಹುಷಾರು ಹುಷಾರು.
ಸ್ವಂತ ಮನೆನಾ, ಬಾಡಿಗೆ ಮನೆನಾ?
ಸಾರ್ಗೆ ಹೇಳ್ಬಿಟ್ಟು ಒಂದ್ಸಲಿ
ಎಷ್ಟು ವರ್ಷದಿಂದ?
ಅಲ್ಲ, ಅಲ್ಲಿ ಫೋನ್ ಮಾಡಿ ಕನೆಕ್ಟ್ ಮಾಡ್ಕೊಬೇಕಂತ ಹೇಳ್ಬಿಟ್ಟು.
ಕ್ಯಾನ್ಸಲ್ ಆಗೈತೆ ಈಗ.
ಏನಂತ ಹೇಳಿದಾರವ ಸರ್? ಎಲ್ಲನೂ under suspension I T payer list ಅಂತ ಬರ್ತಾ ಇದೆ. ಕಂಪ್ಯೂಟರ್ ತಗೊಂಡ್ರೆ ಎಲ್ಲ I T payer ಅಂತ ಬರ್ತಾ ಇದೆ. ಇವ್ರ ಮೇಲೆ ಯಾರು ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ?
ಅವ್ರದ್ದೊಂದು ಮತ್ತೆ ಮಾತಾಡ್ತೀರ ಅವ್ರನ್ನ?
ಹಾಂ ಹಾಂ ಬೈಟ್.
ಬೋಂಡ ಅಂಗಡಿ ಬಾಬಾ, ಬೋಂಡ ಅಂಗಡಿ.
ನಾನೊಬ್ಬ ಹ್ಯಾಂಡಿಕ್ಯಾಪ್ಟು.
ಏನ್ ಕೆಲಸ ಮಾಡ್ತೀರಾ?
ಚಂದ್ರು ಲೋಗ ವ್ಯಾಪಾರ ಮಾಡ್ತಿದ್ದೆ. ಈಗ ಅದು ಮಾಡೋಕ್ಕಾಗಲ್ಲ, ಸೊಂಟ ನೋವು. ಮನೇಲಿ ಇದ್ದೀನಿ.
ಸರ್ಕಾರಕ್ಕೆ ಏನು ಕೇಳ್ಕೊತೀರಿ?
ಕಾರ್ಡು ಪ್ರಯತ್ನ ಮಾಡ್ಕೊಂಡು ಕೇಳ್ಕೊತೀನಿ.
ಎಷ್ಟು ಜನದ ಈ ಏರಿಯಾದಲ್ಲಿ ರದ್ದಾಗಿದೆ ಈಗ?
ಇದು ನಮ್ಮ ಏರಿಯಾ ಒಬ್ಬರದ್ದು ಆಗಿದೆ ಇಲ್ಲಿ.
ಓಕೆ, ಯಾರು ಬಂದು ತಿಳಿಸಿದಾರ ಹಿಂಗೆ ರದ್ದಾಗಿದೆ ಅಂತ?
ನೀವು ಬಡವರ, ಸಾಹುಕಾರ?
ಬಡವರು ಸರ್, ಬಡವರು ನಾವು.
ಆರಾಮಿದ್ದೀರಾ ಬಿ ಪಿ ಎಲ್
ಅಲ್ಲ, ಸರ್ಕಾರ ಸಾಹುಕಾರರು ಅಂತ ಹೇಳೋರಲ್ಲ ನೀವು.
ಯಾರು ಸರ್? ಯಾರು ಸರ್ ಹೇಳಿಲ್ಲ ಸರ್? ನಾವು ಹೇಳಿಲ್ಲ, ಅವ್ರು ಹೇಳಿದ್ದಾರೆ. ನಾವು ಬಡವರು ಸರ್ ನಾವು. ಹಾಂ.
ಊಟಕ್ಕೆ ಏನ್ ಮಾಡ್ತೀರಾ ಈಗ? ರೇಷನ್ ಬ- ರದ್ದಾದ್ರೆ ಈಗ?
ಇಲ್ವಲ್ಲ, ಊಟಕ್ಕೆ ಇಲ್ವಲ್ಲ, ರೇಷನ್ ರದ್ದಾದ್ರೆ.
ಹಾ.
ಹಾಂ, ಅದಕ್ಕೆ ಕಾರ್ಡ್ ಬೇಕು ನಮಗೆ.
ರದ್ದಾಗಿರೋದ್ರಿಂದ ನಿಮ್ಗೆ ಏನೇನ್ ಸಮಸ್ಯೆ ಆಗ್ತಾ ಇದೆ ಈಗ? ಏನೇನ್ ಸಮಸ್ಯೆ ಆಗತ್ತೆ ಈಗ?
ಸಮಸ್ಯೆ ಏನಾಗಿದೆ ಹೇಳಿ.
ಕಾರ್ಡ್ ರದ್ದು ಮಾಡಿರೋದ್ರಿಂದ ಏನೇನ್ ಸಮಸ್ಯೆ ಆಗತ್ತೆ? ಯಾವ ಯಾವ ಸೌಲಭ್ಯಗಳು ಸಿಗೋದಿಲ್ಲ?
ಮಾತಾಡ್ತೀಯನಮ್ಮ ನೀನು? ಹಾ, ನೀ ಅವ್ರ ಯಜಮಾ ಇವ್ರು ತಾನೆ ಯಜಮಾ ಅವರು
ಚೆನ್ನಾಗಿ ಮಾತಾಡೋರು ಕೊಡಿ.
ಹಾ,
ಮೊದಲೇ ಹೇಳ್ಬಿಟ್ಟು
ಮಾತಾಡ.
ಹೇಳಮ್ಮ, ಏನು?
ನಮ್ಗೆ ಈ ಥರ ಮಾಡಿದಾರೆ ಕಾರ್ಡು.
ಮಾತಾಡಿಸ್ಬೇಕ್ರಿ ಆನ್ಯರಲ್ಲಿ.
ಹಾ
ಈಗ ಹೋದ ತಿಂಗಳಿಗೆ ಕೊಟ್ಟಿದ್ರು, ಈ ತಿಂಗಳು ಕೊಟ್ಟಿಲ್ಲ ನಮಗೆ ಅಕ್ಕಿನ. ನಾವು ತುಂಬ ಬಡವರು, ಏನಿಲ್ಲ ನಮಗೆ.
ಹಾ
ಯಜಮಾನ್ರು ನೋಡಿ ಹಿಂಗೆ ಈ ಥರ ಕಾಲು ನೋಡಿ ಐಬಾಗಿದೆ ಅವರಿಗೆ, ಯಾವುದು ಸಹ ಇದಿಲ್ಲ ನಮಗೆ.
ಯಜಮಾನ್ರಿಗೆ ಏನಾಗೈತೆ? ಹಾ,
ತುಂಬ ಬಡವರು ನಾವು. ಅಣ್ಣ ಸಹಾಯದಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. ಏನು ಮಾಡ್ತಾರೆ ನೋಡಿ.
ಅಲ್ಲ, ನಿಮಗೆ ಅಕ್ಕಿ ತಗೊಳಕ್ ಹೋದಾಗ ಸೊಸೈಟಿಲಿ ಏನಂದ್ರು?
ಅವರು ಕಾರ್ಡ್ ಕ್ಯಾನ್ಸಲ್ ಆಗಿದೆ,
ಕಾರ್ಡ್ ಕ್ಯಾನ್ಸಲ್ ಆಗದೆ ಅಂತ ಹೇಳಿ
ಹಾಂ
ಕೊಡಲ್ಲ ಅಕ್ಕಿನ ಅಂತ ಹೇಳಿರು.
ಹಾಂ
ಫುಡ್ ಆಫೀಸ್ಗೆ ಹೋಗಿದ್ದ ಅವ್ರು
ನೀವೇನು ಕೆ
ಫುಡ್ ಆಫೀಸಿಗೆ ಹೋಗು ಅಂದರು.
ಕೇಳಿದ್ರೆ
ಹಾಂ.
ನೀವೇನು ಕೆಲಸ ಮಾಡೋದಮ್ಮ?
ಅವ್ರು ನಾವು ಹಪ್ಳ ಮಾಡ್ಕೊಂಡು ಜೀವನ ಮಾಡ್ತೀವಿ ಸರ್, ಹಪ್ಳ ಮಾಡ್ತೀವಿ,
ಹಾ ಏ ಹಾ
ಇಲ್ಲಿ ಇಲ್ಲೇ ಒಂದು ಇನ್ನೂ ಬೇರೆ ಬೇರೆ ಹೋಗ್ತಾ ಇದ್ದೀವಿ.
ಹಪ್ಳ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ. ಅಣ್ಣ ಸಹಾಯದಿಂದ ನಾವು ಈ ಥರ ಬದುಕ್ತಾ ಇದ್ದೀವಿ.
ಏ ಕ್ಯಾಮ್ರಾ ಬತ್ತೆ ಜರ್ಮನಿ ಕ್ಯಾಮ್ರಾ ಹಿಂದೆ ತಗೋ, ಹಿಂದೆ ತಗೋ, ಹಿಂದೆ
ಹಾ, ಇದ್ರದ್ದು ಹೇಳು, ರೇಷನ್ ಕಾರ್ಡ್ದ.
ರೇಷನ್ ಕಾರ್ಡ್ ಸರ್ಕಾರಕ್ಕೆ ಏನು ಕೇಳ್ಕೊತೀರಿ?
ರೇಷನ್ ಕಾರ್ಡು ಅದೇ ನಮಗೆ ರೇಷನ್ ಕಾರ್ಡ್ ಬೇಕು ನಮಗೆ ಅಂತ ಕೇಳ್ಕೊಂತೀವಿ.
ಹಾಂ ಬೈಟ್ ಕೊಡ್ತಾರೆ ಅದೇ ಅವರು ಬೋರ್ಡ್ನಾಗ.
ಊಟಕ್ಕೆ ಏನ್ ಮಾಡ್ತೀರಾ ರೇಷನ್ ಕಾರ್ಡ್ ಇಲ್ಲ?
ಓಕೆ, ಇವ
ಈಗ ಇಲ್ವಲ್ಲ, ಏನು ಮಾಡೋದು? ಅದಕ್ಕೆ ನಾವು ಕೇಳ್ಕೊಂತ ಇರೋದು ಇವಾಗ. ನಮಗೆ ರೇಷನ್ ಕಾರ್ಡ್ ಬೇಕು ಇವಾಗ.
ಹಾಂ
ಹ್ಞೂ, ಯಜಮಾನ್ರು ಈ ಥರ ಆಗಿದ್ದಾರೆ.
ಜರ್ಮನಿ ಹಿಂದೆ ಬರ
ಹಾಂ
ಹ್ಞೂ, ನಾವು ನೋಡಿ ಕಾಲು ಮುಂದಕ್ಕೆ ಇಡೋಕ್ಕಲ್ಲ, ಕಾಲು ಕೂಡ
ಅಲ್ಲ, ಏನ್ ರೀಸನ್ ಹೇಳ್ಬಿಟ್ಟು
ಅಲ್ಲ, ಏನಾದ್ರು ನಿಮ್ ಕಾರಣ ಕೊಟ್ರ
ನೋವು ನಮಗೆ.
ಏನ್
ಅಣ್ಣ ರಿಪಬ್ಲಿಕ್ ಡೌನ್ ಮಾಡು,
ಸರ್ಕಾರದವರು?
ಕಾರ್ಡ್ ಕೊಟ್ರ?
ಅದೇ ಅವರು ನಮ್ಮನ್ನೇ ಕೇಳ್ತೀರ, ಅವ್ರನ್ನ ಹೋಗಿ ಕೇಳ್ಕೊಳ್ರಿ, ಸಿದ್ದರಾಮಯ್ಯ ಕೇಳ್ಕೊಳ್ರಿ ಅಂತಾರೆ ಅಲ್ಲಿ ಇದ್ರಾಗೆ ಫುಡ್ ಆಫೀಸಾಗೆ.
ಲೋಗೋ ಲೋಗೋ ಡೌನ್ ಮಾಡಿ ಸರ್, ಲೋಗೋ ಡೌನ್ ಮಾಡ್ರಿ. ಆಯ್ತಲ್ಲ ಲೋಗೋ ನನ್ಗೇನು ಫೇಸ್ ಕಾಣಿಸ್ತೈತೆ
ಯಾರು ಕೇಳು ಅಂದ್ರ?
ಸಿದ್ದರಾಮಯ್ಯ ಕೇಳ್ಕೊಳ್ರಿ, ನಮ್ಮನ್ನೇ ಕೇಳ್ತೀರಾ ಅಂತಾರೆ.
ನಿಮ್ಮ ರಿಪಬ್ಲಿಕ್ ನೋಡಿ
ಅಧಿಕಾರಿಗಳು,
ಫುಡ್ ಆಫೀಸಾಗೆ. ಹ್ಞೂ, ಫುಡ್
ಮುಂಚಿತವಾಗಿ ಗಮನಕ್ಕೆ ತಂದಿದ್ರ ನಿಮ್ಗೆ ಹೇಳಿದ್ರ?
ಲೋಗೋ ಡೌನ್ ಮಾಡಕ್ಕೆ ಯಾಕಣ್ಣ
ನಿಮ್ಗೆ ಏನಾದ್ರು ಗಮನಕ್ಕಿತ್ತ ಹಿಂಗಾಗಿದೆ ಅಂತ ಗೊತ್ತಿಲ್ಲ, ರೇಷನ್ಗೆ ಹೋದಾಗಲೇ ಗೊತ್ತಾಯ್ತಾ?
ಹೋದ್ ಹೋದ್ ತಿಂಗಳು ಹೇಳಿರು ಈ ಥರ
ಒಳ ಅಡಿಕೆ ಅಂತ ತೋರ್ಸೋರು ಕಣ.
ಏಯ್
ಬರ್ದಾಕ್ಯಾರೆ ಅಂತ. ಹೋಗಿ ಅಲ್ಲಿ ರೇಷನ್ ಕಾರ್ಡು ಜೆರಾಕ್ಸ್ ಎಲ್ಲ ಕೊಟ್ಟು ಬಂದು ಸರಿ ಹೋಗ್ತದೆ ಹೋಗು ಅಂತ ಹೇಳಿರು.
ಲೋಗೋ ಡೌನ್ ಮಾಡ್ರಿ, ಲೋಗೋ ಫ್ರೇಮ್ ಇಲ್ಲ ಅಲ್ಲಿ,
ಈ ತಿಂಗಳು ಹೋಗಿದ್ಕೆ ಇಲ್ಲಿ ಕ್ಯಾನ್ಸಲ್ ಆಗೈತೆ ಅಂತ ಹೇಳ್ತಾವ್ರೆ.
ಲೋಗೋ ಕಾಣದವರು ಪರವಾಗಿಲ್ಲ.
ಹೋಗೋಣ, ಮಾತಾಡು.
ಸರಿ.
ಹೋದ್ ತಿಂಗಳು ಎಲ್ಲ ಜೆರಾಕ್ಸ್ ಕೊಟ್ಟು ಬಂದು ಸರಿ ಹೋಯ್ತು ಹೋಗು ಅಂತಂದ್ರು. ಈ ತಿಂಗಳು ಅಕ್ಕಿ ತಗೊಳಕ್ ಹೋಗಿದ್ಕೆ ಇಲ್ಲ ಕ್ಯಾನ್ಸಲ್.
ಜನರ ಏನ್ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡುವಂತದ್ದಾಗಿರೋದು, ಇದನ್ನೆಲ್ಲ ಗಮನಿಸಿ ನಮ್ಮ ಪ್ರತಿಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸನ್ಮಾನ್ಯ ಗೋಪಾಲಯ್ಯನವರಲ್ಲಿ ಮಾತಾಡಿದ್ರು. ಗೋಪಾಲಯ್ಯ ಅವರಿಗೆ ಮಾತಾಡಿಸಿ
ಹಿಂದೆ ಬಾಣ, ಹಿಂದೆ ಬಾಣ,
ಏನೊಂದು ನಿಮ್ಮ ಕ್ಷೇತ್ರದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ ಅಂತ ಕೇಳಿದ್ರು. ಹೌದು, ನಮ್ಮಲ್ಲೂ ತುಂಬಾ ಜನದ ರದ್ದಾಗಿದೆ, ನಾನು ಎಲ್ಲ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೀನಿ, ಹಾಗಾಗಿ ತಾವು ಬನ್ನಿ ಭೇಟಿ ಕೊಡುವಂತ ಸಂದರ್ಭದಲ್ಲಿ ಅಂತ ಸನ್ಮಾನ್ಯ ಆರ್ ಅಶೋಕ್ ಪ್ರತಿಪಕ್ಷದ ನಾಯಕರಿಗೆ ಆಹ್ವಾನವನ್ನು ಕೊಟ್ಟರು.
ಸ್ವಲ್ಪ ಹಿಂದೆ ಬರ್ರಿ.
ತಕ್ಷಣ ಈ ಬಡ ಬಡವರ ಬಡವರ ವಿರೋಧಿ ಸರ್ಕಾರವಾಗಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಹದಿನೆಂಟು ತಿಂಗಳಲ್ಲೂ ಪ್ರತಿನಿತ್ಯ ಪ್ರತಿ ಕ್ಷಣನೂ ಬಡವರ ವಿರೋಧಿಯಾಗಿದೆ, ರೈತರ ವಿರೋಧಿಯಾಗಿದೆ, ಮಹಿಳೆಯರ ವಿರೋಧಿಯಾಗಿದೆ, ಯುವಕರ ವಿರೋಧಿಯಾಗಿದೆ, ದಲಿತರ ವಿರೋಧಿ. ಇಂಥ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕು.
ಇಂಥ ಬಡವರ ವಿರೋಧಿಯಾಗಿರುವಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಏನೊಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ, ಈ ರದ್ದಾಗಿರುವಂಥ ಬಿ ಪಿ ಎಲ್ ಕಾರ್ಡನ್ನ ರಿವೋಕ್ ಮಾಡಿಸಿ ಮತ್ತೆ ಅವ್ರು ಪಡೆಯೋ ರೀತಿಯಲ್ಲಿ ಬಡವರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಅವ್ರಿಗೆ ರೇಷನ್ ಅನ್ನ ಕೊಡಿಸ್ಬೇಕು, ಅವ್ರಿಗೆಲ್ಲ ಬಡವರ ಪರವಾಗಿ ಏನೆಲ್ಲ ಯೋಜನೆಗಳಿದೆಯೋ ಅದು ಆರೋಗ್ಯದಲ್ಲಾಗ್ಲಿ, ಶಿಕ್ಷಣದಲ್ಲಾಗಿರ್ಲಿ, ಭಾಗ್ಯ ಭಾಗ್ಯಶ್ರೀ ಆ ಭಾಗ್ಯಶ್ರೀ ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಲಿ, ಯಾವುದೇ ಯೋಜನೆಗಳು ಕೈ ತಪ್ಪಬಾರ್ದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಮನಗಂಡು ಇವತ್ತು ಬಡವರ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಬಡವರೆಲ್ಲ ಮುಂದೆ ಬಂದರು. ನೋಡಿ, ನಮಗೆಲ್ಲ ಈ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ವಿಧವೆಯರು, ಅಂಗವಿಕಲರು, ಇವತ್ತು ಕಾಯಿಲೆಯಿಂದ ನರಳುತ್ತಿರುವಂತ ದುಡಿಮೆಯನ್ನು ಮನೆಗೆ ಆಧಾರ ಸ್ತಂಭವಾಗಿರುವಂತ ಆಧಾರ ಸ್ತಂಭ ದುಡಿಮೆಯನ್ನು ಮಾಡುವಂತ ವ್ಯಕ್ತಿಗಳು ಇವತ್ತು ಕಾಯಿಲೆಯಿಂದ ಬಳಲುತ್ತಿರುವಂತ ಕುಟುಂಬಕ್ಕೂ ಇವತ್ತು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಯಾವುದೇ ಒಂದು ವಿಧವೆ, ಯಾವುದೇ ಒಬ್ಬ ಅಂಗವಿಕಲ, ಯಾವುದೇ ಒಬ್ಬ ವ್ಯಕ್ತಿ ಮನೆಗೆ ಆಧಾರ ಸ್ತಂಭವಾಗಿರುವಂತಹ ಕುಟುಂಬಕ್ಕೆ ಕಾಯಿಲೆಯಿಂದ ನರಳುತ್ತಿದೆ ಅಂತ ಕುಟುಂಬಕ್ಕೆ ration card, B P L card, Antyodaya ಕಾರ್ಡನ್ನ ಕೊಡ್ಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದ ತೀರ್ಪನ್ನ ಕೊಟ್ಟಿದ್ದಾರೆ. ಆದರೂ ಸಹ ಇವತ್ತು ನಮ್ಮ ಪ್ರತಿಪಕ್ಷದ ನಾಯಕರುಗಳು ನಾಯಕರು ಭೇಟಿಯನ್ನ ಕೊಟ್ಟಾಗ ಅಲ್ಲಿ ವಿಧವೆ ಕಾಣ್ತಾರೆ, ಅಂಗವಿಕಲ ಕಾಣ್ತಾರೆ, ರೋಗಗ್ರಸ್ತವಾಗಿರುವಂತ ವ್ಯಕ್ತಿಗಳು ಕಾಣ್ತಾರೆ, ಅವರ ಬಿ ಪಿ ಎಲ್ ಕಾರ್ಡ್ ಅನ್ನು ಹಿಂದೆ ಪಡೆದಿದ್ದಾರೆ. ಇವತ್ತು ಕುರುಡುವಾಗಿರುವಂತಹ ಕುರುಡು ಸರ್ಕಾರ, ಕಿವುಡು ಸರ್ಕಾರ, ಮೂಕ್ ಸರ್ಕಾರ ಆಗಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಬಡ ವಿರೋಧಿಯಾಗಿ ಇವತ್ತು ಅನ್ಯಾಯವಾಗಿ ಇವತ್ತು ಬಿ ಪಿ ಎಲ್ ಕಾರ್ಡ್ ಅನ್ನು ಹಿಂದೆ ಪಡೆಯುವಂಥದ್ದಾಗಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇವತ್ತು ನಾ ಈ ರಾಜ್ಯದಲ್ಲಿ ಗೋಪಾಲಯ್ಯನವರು ಹೇಳ್ತಿರೋ ನಾಲ್ಕು ಕೋಟಿ ಜನಕ್ಕೆ ನೇರವಾಗಿ ಕೇಂದ್ರ ಸರ್ಕಾರದಿಂದನೇ ಐದು ಕೆಜಿ ಅಕ್ಕಿಯನ್ನು ಕೊಡುವಂಥದ್ದು ಇವತ್ತು ಕೇಂದ್ರ ಸರ್ಕಾರದ ಯೋಜನೆಯನ್ನ ತಪ್ಪಿಸುವಂತ ಕೆಲಸ ನೀವ್ ಯಾಕೆ ಮಾಡ್ತಾ ಇದ್ದೀರಾ? ಇದು ಅನ್ಯಾಯ. ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಜನರ ರೇಷನ್ ಕಾರ್ಡ್ ಅನ್ನು ಹಿಂದೆ ಪಡೀಲಿಕ್ಕೆ ಕೊಟ್ಟಿದ್ದಾರೆ. ಇದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಇವತ್ತು ಈ ಅನಾನುಕೂಲತೆ ಆಗ್ತಿದೆ. ಇವತ್ತು ಊಟಕ್ಕೂ ಸಂಪಾದನೆ ಮಾಡ್ತಿರುವಂಥದ್ದು ಯಾವ ಊಟಕ್ಕೂ ಸಾಲ್ತಿಲ್ಲ, ಆರೋಗ್ಯ ಸೇವೆ ಸಿಗಲ್ಲ, ಶಿಕ್ಷಣ ಸಿಗಲ್ಲ, ಮನೆ ಸಿಗಲ್ಲ, ಸಾರಿಗೆ ವ್ಯವಸ್ಥೆಗೂ ಇವೆಲ್ಲ ದುಡ್ಡು ಕೊಟ್ರೆ ತಿಂಗಳು ಕೊನೆಯಲ್ಲಿ ಆಹಾರಕ್ಕೂ ದುಡ್ಡಿರಲ್ಲ. ಇಂಥ ಕಷ್ಟ ಪರಿಸ್ಥಿತಿಯಲ್ಲಿ ಇವತ್ತು ಬೆಂಗಳೂರಂತ ನಗರದಲ್ಲೂ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಜನಕ್ಕೆ ಆಹಾರ ತಮ್ಮ ಬದುಕನ್ನು ನಡೆಸ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಇಂಥದ್ನ ಬಡ ವಿರೋಧಿ ಆಗಿರೋಂಥ ಈ ಕಾಂಗ್ರೆಸ್ ಸರ್ಕಾರದ ಈ ಪ್ರಯತ್ನವನ್ನು ಸಂಪೂರ್ಣವಾಗಿ ಖಂಡಿಸಿ ಈ ತಕ್ಷಣ ಈ ಹಿಂದೆ ಪಡೆಯುವಂಥದ್ದು, ರದ್ದು ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಈ ಜನ ವಿರೋಧಿ ನಿಲುವನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಕಾಂಗ್ರೆಸ್ ಸರ್ಕಾರ ಹೆಚ್ಚು ಹೆಚ್ಚು ಹೆಚ್ಚುಕೊಳ್ಳಿ, ಎಚ್ಚರಗೊಳ್ಳಿ ಮತ್ತು ಎಲ್ಲ ರದ್ದಾಗಿರೋದನ್ನ ತಕ್ಷಣ ಅವರಿಗೆ ಕೊಡುವಂಥದ್ದನ್ನ ರೆಸ್ಟೋರ್ ಮಾಡುವಂಥ ಕೆಲಸಗಳನ್ನ ಮಾಡಲಿ ಅಂತ ನಾನು ಇವತ್ತು ಈ ಜನರ ಪರವಾಗಿ ಸವಿನಯವಾಗಿ ಪ್ರಾರ್ಥನೆಯನ್ನ ಮಾಡಿ, ಹಾಗೆ ನಮ್ಮೊಂದಿಗೆ ನಮ್ಮ ಮಾಜಿ ಶಾಸಕರಾದಂಥ ನರೇಂದ್ರ ಬಾಬು ಅವರು ಇದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸಿ, ನಮ್ಮ ಕೇಂದ್ರ ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸಪ್ತಗಿರಿ ಗೌಡರು ಇದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ಇಲ್ಲೆಲ್ಲ ನಮ್ಮ ನಾಯಕರುಗಳು ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಈಗ ತಮ್ಮನ್ನೆಲ್ಲ ಕುರಿತು ನರೇಂದ್ರ ಬಾಬು ಅವರು ಮಾಜಿ ಶಾಸಕರು ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಒಂದು ಸ್ಪಷ್ಟವಾಗಿದೆ, ಇವತ್ತು ಪ್ರತಿಪಕ್ಷದ ನಾಯಕರಾಗಿ ಇವತ್ತು ಅನ್ನ ಹಾಕೋ ಅನ್ನ ಹಾಕ್ಬೇಕಾದಾಗದಲ್ಲಿ ಮಣ್ಣು ಹಾಕ್ತಕ್ಕಂಥ ಏನು ಕಾರ್ಯ ವಿರೋಧ ಜನವಿರೋಧಿ ಧೋರಣೆ ಮಾಡ್ತಾ ಇದೆ. ಅವ್ರ ನೇತೃತ್ವದಲ್ಲಿ ಸನ್ಮಾನ್ಯ ಡಿ ಸಿ ಎಂ ಆಗಿ ಕೆಲಸ ಮಾಡಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರು, ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂತಹ ಗೋಪಾಲಯ್ಯನವರು ಹಾಗೂ ನಾವೆಲ್ಲ ಹೋರಾಟವನ್ನು ತೆಗೆದುಕೊಳ್ತಾ ಇದ್ದೇವೆ. ಒಂದು ಕಡೆ ರೈತರ ಜಮೀನು ಒಫ್ ಹೆಸರಲ್ಲಿ ಕಿತ್ತಾಕ್ತಾ ಇರ್ತಕ್ಕಂಥದ್ದು, ಇನ್ನೊಂದು ಕಡೆ ಇವತ್ತು ಒಂದು ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಬಿ ಪಿ ಎಲ್ ಕಾರ್ಡ್ ಬೇಕು, ಒಂದು ಪೆನ್ಷನ್ ತಗೋಬೇಕಾದ್ರೆ ಬಿ ಪಿ ಎಲ್ ಕಾರ್ಡ್ ಬೇಕು, ಒಂದು ಸ್ಕೂಲ್ಗೆ ಅಡ್ಮಿಷನ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಬಿ ಪಿ ಎಲ್ ಕಾರ್ಡ್ ಬೇಕು. ಇವತ್ತು ಪ್ರತಿಯೊಂದಕ್ಕೂ ಸಹ ಬಡವರಿಗೆ ಆಶ್ರಯವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದಲ್ಲಿ ಬಹಳ ಸ್ಪಷ್ಟವಾಗಿದೆ, ಆಹಾರ ಖಾತ್ರಿ ಯೋಜನೆಯಲ್ಲಿ ಬಡವರಿಗೆ ಆಹಾರ ಕೊಡಬೇಕು ಅಂತೇಳಿ. ಇದನ್ನೆಲ್ಲ ಕಡೆಗಣಿಸಿ ಬಡವಿರೋ ಬಡವರ ವಿರೋಧಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದನ್ನ ಖಂಡಿಸ್ತಾ ಇವತ್ತು ಅಶೋಕ್ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಈ ಆಂದೋಲನವನ್ನ ತೆಗೆದುಕೊಂಡು ಹೋಗ್ತೇವೆ ಅಂತಕ್ಕಂಥ ಹೇಳಿ ಜನರು ಅಷ್ಟೇ ಈ ಸಂದರ್ಭ ಅರ್ಥ ಮಾಡ್ಕೊಳ್ಬೇಕು, ಯಾರು ಜನಪರವಾಗಿದ್ದಾರೆ. ಈಗಷ್ಟೇ ಅಶ್ವಥ್ ನಾರಾಯಣ ಅವರು ಹೇಳಿದ್ರು, ಐದು ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬ ವ್ಯಕ್ತಿಗೆ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ರು. ಇವತ್ತು ಗೋಪಾಲ ಆಹಾರ ಸಚಿವರಾಗಿದ್ದಾಗ ಬಹುಶಃ ನಿಮ್ಗೆಲ್ಲ ಗೊತ್ತಿದೆ ಹೇಗೆ ಕರೋನಾ ಸಂದರ್ಭದಲ್ಲೂ ಸಹ ನರೇಂದ್ರ ಮೋದಿಯವರು ಆಹಾರ ಭದ್ರತೆಯನ್ನ ಕಾಪಾಡಿದ್ರು. ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು, ಯಾರು ಜನರ ಪರ ಯಾರು ಜನರ ವಿರೋಧಿ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಇವತ್ತು ಈ ಆಂದೋಲನದಲ್ಲಿ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಈ ಒಂದು ನೋವನ್ನ ವ್ಯಕ್ತಪಡಿಸ್ತಕ್ಕಂಥ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಿಮ್ಮೆಲ್ಲರಿಗೂ ನಾನು ಹೇಳ್ತೇನೆ. ಗೋ ಈಗ ನಿಮ್ಮ
ಅವರ ನೇತೃತ್ವದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವತ್ಥ ನಾರಾಯಣ ಅವರ ನಾಯಕತ್ವದಲ್ಲಿ ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ನರೇಂದ್ರ ಬಾಬು ಅವರು, ಮಾಜಿ ಶಾಸಕರು, ನಮ್ಮ ಎಲ್ಲ ಮುಖಂಡರುಗಳು, ಈ ವಾರ್ಡ್ನ ಎಲ್ಲ ಮುಖಂಡರುಗಳು, ಮಂಡಲದ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ ಸಪ್ತಗಿರಿ ಗೌಡರು ಎಲ್ಲರೂ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಕುಳಿತಿರ್ತಕ್ಕಂಥ ಹೆಣ್ಣುಮಕ್ಳು I T payer ಆಗಿ ಕಾಣ್ತಾರ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಪ್ರಶ್ನೆ ಮಾಡ್ತೇನೆ. ಇಲ್ಲಿದ್ದಾರಲ್ಲ, ಈ ಬಡವರು ಕುಳಿತಿದಾರಲ್ಲ, ಇವರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರ? ಯಾವುದೇ ಕಾರ್ಡ್ನ ತೆಗೆದು ಆನ್ಲೈನಲ್ಲಿ ಚೆಕಪ್ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಅಂತಕ್ಕಂಥದ್ದು ಬರ್ತದೆ ನಿಮಗೆ. ನಾನು ಆಹಾರ ಸಚಿವನಾಗಿ ಒಂದೂವರೆ ವರ್ಷ ಯಡಿಯೂರಪ್ಪ ಸ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿದೆ. ಕರೋನಾ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಯಾರು ಹಸುವಿನಿಂದ ಇರಬಾರ್ದು ಅಂತಕ್ಕಂಥದ್ದನ್ನ ತೀರ್ಮಾನವನ್ನು ಮಾಡಿ ತೀರ್ಮಾನ ತೀರ್ಮಾನವನ್ನು ಮಾಡಿ ಮನೆ ಮನೆಗೆ ಆಹಾರವನ್ನು ತಲುಪ್ತಕ್ಕಂಥ ಕೆಲಸವನ್ನ ಮಾಡ್ದು. ಇವತ್ತು ತಮಗೆಲ್ಲ ಏನ್ ಬಂದಿದೆ, ಬಡವರ ಈ ಇದನ್ನ ಅನ್ನವನ್ನ ಕಿತ್ಕೊಂತಕ್ಕಂಥದ್ದು, ಕಾಲೇಜಿಗೆ ಸೇರ್ತಕ್ಕಂಥದ್ದು, ಪೆನ್ಷನ್ ಕಿತ್ಕೊಂತಕ್ಕಂಥದ್ದು, ಇದನ್ನ ಇಡೀ ರಾಜ್ಯದಾದ್ಯಂತ ಪ್ರತಿ ಕ್ಷೇತ್ರದಲ್ಲಿ ಮೂರ್ ಸಾವಿರ ನಾಲ್ಕು ಸಾವಿರ ಜನದ ಕಾರ್ಡ್ಗಳನ್ನ ಕಿತ್ತಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ರ. ನೀವು ಆಧಾರ್ ಕಾರ್ಡ್ ಇಂದ ಲಿಂಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಪಾನ್ ಕಾರ್ಡ್ಗೆ ಲಿಂಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಿದ್ದಾರೆ. ಲೇಟ್ ಆಗಿದ್ದಕ್ಕೆ ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಿದ್ದಾರೆ. ಲಕ್ಷಾಂತರ ಜನ ಆ ರೀತಿ ಆಗಿರ್ತಕ್ಕಂಥ ಎಲ್ಲಾ ಕಾರ್ಡ್ಗಳನ್ನು ಈ ರಾಜ್ಯ ಸರ್ಕಾರ ರದ್ದು ಮಾಡಿದೆ. ಅದೇ ರೀತಿ ಯಾರೇ ಒಬ್ಬ ಬಡವ ಒಂದು ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ಲೋನ್ ತಗೋಬೇಕು ಅಂತ ಅಂದ್ಬಿಟ್ಟು ಒಂದು ಸೊಸೈಟಿಗೋ ನ್ಯಾಷನಲ್ ಬ್ಯಾಂಕ್ ಹೋದ್ರೆ ಮೂರು ವರ್ಷದ I T returns ಕೊಡಿ ಅಂತಕ್ಕಂಥದ್ದು ಕೇಳ್ತಾರೆ. ಆ ನಿಲ್ಲಂತ ಕೊಟ್ಟಿದ್ದಾರೆ, ಲಕ್ಷಾಂತರ ಕುಟುಂಬದಲ್ಲಿ ನಿಲ್ಲಂತ ಕೊಟ್ಟಿದ್ದಾರೆ. ಯಾರು I T returns ಅನ್ನ ಕೊಟ್ಟಿದ್ದಾರೆ ಅವರೆಲ್ಲಾ ಕಾರ್ಡ್ಗಳು ಇವತ್ತು ರದ್ದಾಗಿವೆ. ನಾನು ಸಂಪೂರ್ಣವಾದ ಮಾಹಿತಿಯನ್ನ ತಗೊಂಡಿದ್ದೇನೆ. ಆ ಮಾಹಿತಿ ಇಟ್ಕೊಂಡೆ ನಾನು ಮಾತಾ ಮಾತಾಡ್ತಾ ಇರ್ತಕ್ಕಂಥದ್ದು. ಕಾಲೇಜ್ ಸೇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಕುಟುಂಬದಲ್ಲಿ ರೆಸಿಡೆನ್ಸ್ ಸರ್ಟಿಫಿಕೇಟ್, ಇನ್ಕಮ್ ಟ್ಯಾಕ್ಸ್ ಅನ್ನ ಕೇಳ್ತಾರೆ. ನಾವು ಒಂದು ಮಗುನ್ ತಾಂತೀವಿ, ಮುಂದಿನ ವರ್ಷಕ್ಕೆ ಮಗಳು ತಾಂತೀವಿ. ಆ ತಾಣದಂತ ಸಂದರ್ಭದಲ್ಲಿ ಒಂದು ಎಂಬತ್ತು ಸಾವಿರಕ್ಕೋ ತೊಂಬತ್ತು ಸಾವಿರಕ್ಕೆ ಸೇರಿದ್ರೆ ಎರಡು ಸೇರಿದೆ ಒಂದು ಲಕ್ಷದ ಅರವತ್ತು ಸಾವಿರ ಆಯ್ತದೆ. ಆ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಒಂದೇ ಕುಟುಂಬದ ಅನೇಕ ಲಕ್ಷಾಂತರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ಬಡವರ ಪರಿಸ್ಥಿತಿ ಇದಾದ್ರೆ ನೀವು ಕೊಡ್ತಕ್ಕಂಥ ಏನು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರಲ್ಲ, ಬಂದೇ ಇಲ್ಲ. ಒಂದೂವರೆ ವರ್ಷದಿಂದ ಅವ್ರು ಬಂದೇ ಇಲ್ಲ, ಒಂದು ತಿಂಗಳೂ ಬಂದಿಲ್ಲ. ಆ ನಾಗಮಂಗಲಿಂದ ಬಂದಿರತಕ್ಕಂಥ ಒಂದು ಹೆಣ್ಣು ಮಗಳು ಹದಿನೈದು ವರ್ಷದಿಂದ ಗಂಡ ಹೆಂಡತಿ ಈಗ ಮಗು ಇರ್ತಕ್ಕಂಥದ್ದು ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಶೀಟಿನ ಮನೆಯಲ್ಲಿ. ಅದಕ್ಕೆ ವಿರೋಧ ಪಕ್ಷ ನಾಯಕರು ಅಶ್ವಥ್ ನಾರಾಯಣ್ ಸರ್ ನಾವೆಲ್ಲರೂ ಭೇಟಿ ಭೇಟಿ ಕೊಟ್ಟಿದ್ದೀವಿ. ಇಂಥ ಸಾವಿರಾರು ಪ್ರಕರಣಗಳು ಬರ್ತಾ ಇದೆ. ನಾನು ಈ ಸರ್ಕಾರವನ್ನ ಒತ್ತಾಯನ ಮಾಡ್ತೇನೆ, ವಿಧಾನಸಭೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇದನ್ನ ತಕ್ಷಣ ಸರಿಪಡಿಸಬೇಕು. ಆ ಬಡವರ ಶಾಪ ನಿಮ್ಮ ಸರ್ಕಾರದ ಮೇಲೆ ತಟ್ಟೆ ತಟ್ಟುತ್ತೆ ಅಂತಕ್ಕಂಥ ಮಾತನ್ನ ಹೇಳದೆ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಏನಾಗಿದೆ, ಬಹುಶಃ ಇದು ವಿಧಾನಸಭೆ ಹೊರಗಡೆ ಹೊರಗಡೆ ಒಳಗಡೆ ಇದನ್ನ ಪ್ರಶ್ನೆ ಮಾಡ್ತೇವೆ. ತಕ್ಷಣ ಬಡವರ ನೆರವಿಗೆ ಬರಬೇಕು. ನಿಮ್ಗೇನಾದ್ರೂ ಕನಿಕರ ಇದ್ರೆ ಬರೀ ಟಿವಿ ಮುಂದೆ ಅಲ್ಲ, ಆ ಬಡವರ ಕಾರ್ಡ್ಗಳನ್ನೇನು ರದ್ದುಪಡಿಸಿದಿರಾ, ಯಾವ್ದಾದ್ರೂ ರ್ಯಾಂಡಮ್ ಆಗಿ ಹತ್ತು ಕಾರ್ಡ್ನ ರಾಜ್ಯದಲ್ಲಿ ಚೆಕ್ ಮಾಡಿರ್ತಕ್ಕಂಥ ನಿಮ್ಮ ಅಧಿಕಾರಿಗಳಿದ್ದಾರೆ ತೋರಿಸಿ.
ಲಕ್ಷಾಂತರ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರ, ರ್ಯಾಂಡಮ್ ಆಗಿ ಯಾವ್ದಾದ್ರು ಚೆಕ್ ಮಾಡಿದ್ರ, ನೂರ್ ಕಾರ್ಡ್ ಚೆಕ್ ಮಾಡಿದ್ರೆ ನಿಮ್ಮ ಅಧಿಕಾರಿಗಳ ತೋರಿಸಿ ಈ ಕ್ಷೇತ್ರದಲ್ಲಿ ಇಂಥ ಮನೆ ಚೆಕ್ ಮಾಡಿದ್ದೇವೆ ಅಂತಕ್ಕಂಥದ್ದು. ಯಾವುದು ಚೆಕ್ ಮಾಡಿಲ್ಲ. ಆನ್ಲೈನ್ ಅಲ್ಲಿ ಏನ್ ಬರ್ತದೆ ಅದನ್ನ ರದ್ದು ಮಾಡಬೇಕು. ಇವತ್ತು ಒಂದು ಮಾರುತಿ ಕಾರ್ ತಗೊಂಡ್ರೆ ಮೂವತ್ತು ಸಾವಿರಕ್ಕೂ ಸಿಗುತ್ತೆ, ಇಪ್ಪತ್ತೈದು ಸಾವಿರಕ್ಕೂ ಸಿಗುತ್ತೆ. ನೀನ್ ತಗೊಂಡೋಗಪ್ಪ, ನಾವು ಕಾರ್ ಬೇಡ, ಹಂಗೆ ಫ್ರೀ ಬೇಕಾ ಕೊಟ್ಬಿಡ್ತೀವಿ ಅಂತಾರೆ. ಆ ನಾಲ್ಕು ಚಕ್ರದ ಒಂದು ಮಾರುತಿ ಕಾರ್ ಇದೆ, ಅವ್ರ ಕಾರ್ಡ್ನ ಇದಿದ್ ಮಾಡ್ತೀವಿ. ಯಾವ್ದಾದ್ರು ಒಂದು ಕಾರು ಕಾರ್ ಹಳೆ ಕಾರು ಅದು ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ನಲ್ವತ್ತು ಸಾವಿರದ ಒಳಗಡೆ ಜೀವನೋಪಾಯಕ್ಕೆ ಅಂತ ತಗೊಂಡ್ರೆ ಅದನ್ನು ಕ್ಯಾನ್ಸಲ್ ಮಾಡ್ತೀರಿ. ನೀವು ಮಾಡಿ ಸರ್ಕಾರಿ ನೌಕರು ಅವ್ರೇನಾದ್ರೂ ಕಾರ್ಡ್ ತಗೊಂಡಿದ್ರೆ ಅಂಥವ್ರನ್ನ ಇದ್ದಿದ್ ಮಾಡಿ. I T ಪೇಯರ್ಗಳು, ನಾವೆಲ್ಲ I T ಪೇಯರ್ಗಳು, ನಮ್ಮಂತ ಇತ್ತು ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಮಾಡಿ ಪೆನಾಲ್ಟಿ ಹಾಕಿ ಪೆನಾಲ್ಟಿ ಹಾಕಿ. ಆದ್ರೆ ಬಡವರ ಅನ್ನ ಕಿತ್ಕೊಂತಕ್ಕಂಥ ಶಾಪ ನಿಮ್ಮ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ ಅಂತಕ್ಕಂಥದ್ದನ್ನ ಹೇಳಿ ತಕ್ಷಣ ಇದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ಸರ್ಕಾರವನ್ನ ಒತ್ತಾಯವನ್ನ ಮಾಡ್ತೇನೆ.
ರೇಷನ್ ಕಾರ್ಡ್ ಅನ್ನ, ಬಡವರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಬಂಧುಗಳೇ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂತ ಅಶ್ವಥ್ ನಾರಾಯಣ್ ಅವರು, ನಮ್ಮ ಗೋಪಾಲಯ್ಯನವರು ಇದೇ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು, ಆರೋಗ್ಯ ಆಹಾರ ಇಲಾಖೆಯಲ್ಲಿ. ನೆರೆ ಬಾಬು ಅವರು, ನೆಲ ಬಾಬು ಅವರು, ಸಪ್ತಗಿರಿ ಗೌಡ ಅವರು, ನಮ್ಮೆಲ್ಲ ಮುಖಂಡರು. ನಾವೆಲ್ಲ ಇಲ್ಲಿ ಬಂದಿರುವಂಥದ್ದು ಅನ್ನ ಕೊಡಬೇಕಾಗಿದ್ದಂಥ ಸರ್ಕಾರ ಅನ್ನಕ್ಕೆ ಕನ್ನ ಹಾಕುವಂತ ಕೆಲಸ ಮಾಡ್ತಾ ಇದೆ. ಇದು ನ್ಯಾಯನಾ? ಇದು ಧರ್ಮನಾ? ಸರ್ಕಾರದ ಕೆಲಸ ಏನು? ಅನ್ನ ಕೊಡುವಂಥದ್ದು. ಯಾರು ಹಸಿವಿನಿಂದ ಒಬ್ರು ಈ ರಾಜ್ಯದಲ್ಲಿ ಸಾಯಬಾರದು, ಯಾರು ಹಸಿವಿನಿಂದ ಸಾಯಬಾರದು, ಅದು ಸರ್ಕಾರದ ಮೂಲ ಉದ್ದೇಶ. ಈಗ ನಮ್ಮ ಗೋಪಾಲಣ್ಣನೂ ಹೇಳಿದ್ರು, ಕ್ಯಾಮ್ರಾನ ದಯವಿಟ್ಟು ಇವ್ರ ಮಖಗಳಿಗೆಲ್ಲ ತಿರುಗಿ ತಿರುಗಿಸಿ ದಯವಿಟ್ಟು. ಇವ್ರ ರೇಷನ್ ಕಾರ್ಡ್ ಎಲ್ಲ ರದ್ದಾಗೈತೆ, ಇವ್ರ ರೇಷನ್ ಕಾರ್ಡ್ ಎಲ್ಲ ಯಾರು ಇಲ್ಲ, ಇವರು ತಗೊಳ್ಳಿ ನೀವು ಎಲ್ಲ ಚೆಕ್ ಮಾಡಿ, ಇವ್ರು ಯಾರು ಬೇಕಾದ್ರೂ ಚೆಕ್ ಮಾಡಿ ಬೋಗಸ್. ಇವ್ರು ಯಾರಾದ್ರೂ ಸಾಹುಕಾರ ಇದಾರ, ಇವರು ಸಿರಿವಂತರಿದಾರ, ಸರ್ಕಾರಿ ನೌಕರರಿದಾರ, ಇವರು ಕಾರಲ್ಲಿ ಓಡಾಡ್ತಾರ, ಯಾವ ಕೆಲ್ಸಕ್ಕೆ ಹೋಗ ಆಗ್ತಾ ಇಲ್ಲ. ನಾನೇನ್ ಮಾಡ್ಬೇಕು, ಈಗ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಹೇಳ್ತಾರೆ. ಇನ್ನೊಬ್ರು ಹ್ಯಾಂಡಿಕ್ಯಾಪ್ಟ್, ರಸ್ತೆ ಬದಿಯಲ್ಲಿ ಬೋಂಡ, ಸಾಯಂಕಾಲದೊತ್ತು ಬೋಂಡ ಹಾಕಿ ಮಾರ್ತಕ್ಕಂಥವ್ರು, ಅವ್ರು ಹ್ಯಾಂಡಿಕ್ಯಾಪ್ಟ್ ಆಗಿ ಬೆನ್ನೋ ಬಂದು ಅವರು ಕೆಲ್ಸಕ್ಕೆ ಹೋಗ್ತಾನೆ ಇಲ್ಲ.
ಇಲ್ಲಿರುವಂತ ತಾಯಂದಿರು ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ರೇಷನ್ ಬರುವಂತ ಅನ್ನದ ಮೇಲೆ ಡಿಪೆಂಡ್ ಆಗಿರುವಂತ ಒಬ್ಬ ಬಡ ಕುಟುಂಬದ ಜನ ಇವರು. ಈ ಬಡ ಕುಟುಂಬದ ಜನಕ್ಕೆ ನೀವು ಕನ್ನ ಹಾಕಿದಿರಲ್ಲ ಸಿದ್ದರಾಮಯ್ಯನವರೇ, ಈ ಸರ್ಕಾರಕ್ಕೆ ಏನಾನ ಮಾನ ಮರ್ಯಾದೆ ಇದೆಯಾ? ನೀವು ನಿನ್ನೆನೂ ಕೂಡ ಭಾಷಣದಲ್ಲಿ ಹೇಳಿದ್ದೀರಾ, ಏನ್ರಿ I T ಕಟ್ಟೋರಿಗೆಲ್ಲ ಕೊಡ್ಬೇಕಾ ಅಂತ ಕೇಳಿದ್ದೀರಾ. ನೀವು ಮುಖ್ಯಮಂತ್ರಿಗಳಾಗಿರುವಂಥವ್ರು, ಹದಿನಾಲ್ಕು ಬಡ್ಜೆಟ್ ಮಂಡನೆ ಮಾಡಿರುವಂಥವ್ರು, ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನಾನೇನು ಹೇಳಿ? ಬ್ಯಾಂಕಲ್ಲಿ ಹೋಗ್ಬಿಟ್ಟು ನಾನು ಬೋಂಡ ಅಂಗಡಿ, ರೋಡಲ್ಲಿ ಬೋಂಡ ಅಂಗಡಿ ಇರ್ತೀನಿ, ಸಾಲ ಕೊಡು, ಒಂದು ಐದು ಲಕ್ಷ ಕೊಡಪ್ಪ, ಎರಡು ಲಕ್ಷ ಅಂದ್ರು ಒಂದ್ ಲಕ್ಷ ನೀವು ಕೇಳಿದ್ರು ಐವತ್ತು ಸಾವಿರ ಕೇಳಿದ್ರು income tax income tax clearance ಕೇಳ್ತಾರೆ. ಆಟೋ ಆಟೋ ತಗೊಬೇಕಾದ್ರೂ ಲೋನಲ್ಲಿ ಇನ್ಕಮ್ ಟ್ಯಾಕ್ಸ್ ಕೇಳ್ತಾರೆ. ತಳ್ಳ ಗಾಡಿ ತಗೊಬೇಕಾದ್ರೂ ಇನ್ಕಮ್ ಟ್ಯಾಕ್ಸ್ ಕ್ಲಿಯರೆನ್ಸ್ ಕೇಳ್ತಾರೆ. ಕಾಮನ್ ಆಗ್ಬಿಟ್ಟದೆ ಈಗ ಇನ್ಕಮ್ ಟ್ಯಾಕ್ಸ್ ಕ್ಲಿಯರೆನ್ಸ್ ಕೇಳೋದ್ಕ. ನೀವು ನೋಡ್ಬೇಕಲ್ಲ ಅವ್ರ ಮನೇನ, ಅವ್ರೇನು ನಿಮ್ ತರ ದೊಡ್ಡ ದೊಡ್ಡ ಮನೆಯಲ್ಲಿ ಇದಾರ ಅವರು. ಅವರೆಲ್ಲ ಇರೋದು ಇಪ್ಪತ್ತು ಮೂವತ್ತು ಅಡಿ ಸೈಟಲ್ಲಿ, ಇಪ್ಪತ್ತು ಮೂವತ್ತಿಲ್ಲ, ಹತ್ತಡಿ ಹದಿನೈದು ಅಡಿ ಸೈಟ್ಗಳಲ್ಲಿ ಎಲ್ಲ ಇರೋರು. ಹತ್ತಡಿ ಹದಿನೈದು ಅಡಿ ಸೈಟ್ಗಳು. ಈ ಹತ್ತಡಿ ಹದಿನೈದು ಅಡಿ ಸೈಟ್ಗಳು ಕೂಲಿ ಮಾಡೋ ಅಂತ ಜನ, ಗಾರ್ಮೆಂಟ್ಗೆ ಹೋಗೋ ಜನ, ಆಟೋ ಓಡಿಸೋ ಜನ, ರಸ್ತೆ ಬದಿ ವ್ಯಾಪಾರಿಗಳು, ಇವರೆಲ್ಲ ಅಂಥವ್ರೆ ಜನಗಳು. ಇವರ ಅನ್ನ ಕಿತ್ತಿದ್ದೀರಲ್ಲ, ನಿಮ್ ದೇವ್ರು ಒಳ್ಳೇದ್ ಮಾಡ್ತಾನೆ ಈ ಸರ್ಕಾರಕ್ಕೆ. ಪಾಪಿಗಳ ಸರ್ಕಾರ ಇದು, ಪಾಪಿಗಳ ಸರ್ಕಾರ ಇದು. ದೊಡ್ಡದಾಗಿ ಹೇಳ್ತೀರಾ, ಇವತ್ತೆಷ್ಟು ರದ್ದು ಮಾಡಕ್ ಹೊರಟಿದ್ದಾರೆ, ನಾನು ಹೇಳಿದ್ದಾರೆ ಇಪ್ಪತ್ತೈದು ಪರ್ಸೆಂಟ್ ರೇಷನ್ ಕಾರ್ಡು ಬೋಗಸ್ ಆಗಿದೆಯಂತೆ ಕರ್ನಾಟಕದಲ್ಲಿ. ಮುಖ್ಯಮಂತ್ರಿಗಳು ಅವರ ಮಾತುಗಳು ಒಂದು ಸುವರ್ಣ ಮಾತುಗಳು ಅಂತ ಹೇಳ್ಬೇಕು ಅವ್ರು. ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ಇಪ್ಪತ್ತ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಇದ್ರೆ ಅದರಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಎಷ್ಟು ಲಕ್ಷಗಳಾಗೋಯ್ತು. ಈಗ ಹನ್ನೊಂದು ಲಕ್ಷ ರದ್ದು ಮಾಡಿದ್ದೀರಿ, ಇನ್ನು ಹದಿನಾಲ್ಕು ಲಕ್ಷ ರದ್ದು ಮಾಡೋಕ್ಕೆ ಹೊರಟಿದ್ದೀರಾ. ರದ್ದು ಮಾಡಬೇಕಾದ್ರೆ ಒಂದು ಕಾಮನ್ ಸೆನ್ಸ್ ಆದ್ರೂ ಬೇಡವಾ? ಅವ್ರಿಗೊಂದು ನೋಟಿಸ್ ಆದ್ರು ಮಾಡಿ, ನಿಮ್ದು ರದ್ದು ಮಾಡ್ತಾ ಇದ್ದೀರಿ, ಯಾಕೆ ಮಾಡಬಾರದು? ನಿಮ್ಮ ಹತ್ರ ಏನಾನ ನಾವು ಬಡವರು ಅನ್ನೋದಕ್ಕೆ ದಾಖಲೆ ಇದ್ರೆ ತಂದು ಕೊಡಿ ಅಂತ ಕೇಳಬೇಕಲ್ಲ. ಒಂದು ಮಾನವೀಯತೆ ಇರುವಂತ ಸರ್ಕಾರ ಏನೂ ಇಲ್ಲ. ರೇಷನ್ ಅಂಗಡಿಗೆ ಹೋದ್ರೆ ಕೊಡಲ್ಲ ಅಂತೇಳಿ ಅವ್ರನ್ನೆಲ್ಲ ಅವಾಜ್ ಹಾಕಿ ರೋಪ್ ಹಾಕಿ ಕಳಿಸಿದ್ದಾರೆ. ಕೇಳಿದ್ರೆ ಹೋಗ್ರಿ ಸಿದ್ದರಾಮಯ್ಯನ ಕೇಳ್ದೆ ಹೋಗ್ರಿ, ನಮ್ಮನ್ನೇನ್ ಕೇಳ್ತೀರಾ ಅಂತ ರೇಷನ್ ಅಂಗಡಿಯವರು ಧಮ್ಕಿ ಹಾಕ್ತಾ ಇದ್ದಾರೆ ಎಲ್ಲರಿಗೂ. ಧಮ್ಕಿ, ಏಯ್ ಗೆಟ್ ಔಟ್ ಅಂತ. ಸಿದ್ದರಾಮಯ್ಯನ ಕೇಳಿ, ಸಿದ್ದರಾಮಯ್ಯ ಕೇಳಿದ್ರೆ ನೀವೆಲ್ಲರೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತ. ಇಲ್ಲಿ ಯಾರನ್ನ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋರು ಇದ್ದಾರ? ಕಟ್ಟಿ ಇಟ್ಟಿದ್ದೀನಮ್ಮ ಇನ್ಕಮ್ ಟ್ಯಾಕ್ಸ್ ಇದೆಯಾ ತಾಯಿ? ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ಯಾನಮ್ಮ? ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ಯಾನಮ್ಮ? ಇಲ್ಲ.